ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಉತ್ತರ ಕರ್ನಾಟಕದ special ಬೆಳ್ಳುಳ್ಳಿ ಚುರುಮರಿ ಹಾಗೂ ಬಜ್ಜಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಬೆಳ್ಳುಳ್ಳಿ ಚುರುಮರಿಗೆ ಮಾಡ ಬೇಕಾದಂಥ ಸಾಮಗ್ರಿಗಳು ಈ ಥರ ಇವೆ. ಒಂದು ಬೌಲ್ ಆಗುವಷ್ಟು ಚುರುಮರಿಯನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಬೀಜ ತೆಗೆದುಕೊಂಡಿದ್ದೀನಿ. ಆಮೇಲೆ ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಜೀರಿಗೆ, ಕರಿಬೇವು ಒಂದಿಷ್ಟು, ಆಮೇಲೆ ಟೇಸ್ಟಿಗೆ ಅಂತ ಒಂದು ಸ್ವಲ್ಪ ಶುಗರನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೆಗೆದುಕೊಂಡಿದ್ದೀನಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಕಡಲೆ ಬೀಜ, ಶೇಂಗಾ ಕಾಳನ್ನು ಹಾಕ್ಕೊಳ್ಳೋಣ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅವು ಹುರಿಯೋವರೆಗೂ ಕಾಯೋಣ. ಸ್ವಲ್ಪ ಕ್ರಿಸ್ಪ್ ಆದ ತಕ್ಷಣ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ತಿರುವೋಣ. ಆಮೇಲೆ ಕರಿಬೇವನ್ನು ಸೇರಿಸ್ಕೊಳ್ಳೋಣ. ಆವಾಗಲೇ ನಾನು ಅರ್ಶಿನ ಪುಡಿ ತೋರಿಸೋದನ್ನು ಮರ್ತಿದ್ದೆ, ಹಾಗೂ ಖಾರ ಕೂಡ ತೋರಿಸೋದನ್ನು ಮರ್ತಿದ್ದೆ. ನಾನು ಎರಡನ್ನೂ ಇಲ್ಲಿ ಸೇರಿಸ್ಕೋತಿದ್ದೀನಿ. ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿಯನ್ನು ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ಗ್ಯಾಸ್ನ ಬಂದ್ ಮಾಡ್ಕೊಂಬಿಡೋಣ. ಈಗ ಚುರುಮರಿಯನ್ನು ಸೇರಿಸ್ಕೊಳ್ಳೋಣ. ಸರಿಯಾಗಿ ಎಲ್ಲ ಸೇರೋವರೆಗೂ ಕುಡಿಸ್ಕೊಳ್ಳೋಣ. ಲಾಸ್ಟಲ್ಲಿ ಉಪ್ಪು ಸಕ್ಕರೆ ಸೇರಿಸೋಣ. ಇವಾಗಲೇ ಸೇರಿಸಿದರೆ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಸೇರಿಸ್ಕೊತಿದ್ದೀನಿ. ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ.
ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿಯನ್ನು ಸೇರಿಸ್ಕೊತಿದ್ದೀನಿ. ಎಲ್ಲವೂ ಕೂಡ ಸರಿಯಾಗಿ ಮಿಕ್ಸ್ ಆಗೋವರೆಗೆ ಕೈ ಆಡಿಸಿದ್ರೆ ನಮ್ಮದು ಬೆಳ್ಳುಳ್ಳಿ ಚುರುಮರಿ ರೆಡಿ ಆಯಿತು. ಈರುಳ್ಳಿ ಬಜ್ಜಿಗೆ ಬೇಕಾದಂಥ ಸಾಮಗ್ರಿಗಳು: ಮೊದಲು ಒಂದು ಬಟ್ಲ ಕಡಲೆ ಹಿಟ್ಟು, ಆಮೇಲೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಜ್ವಾಯಿನ್, ಒಂದು ನಾಲ್ಕೈದು ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ರುಚಿ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಈರುಳ್ಳಿಯನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ಳೋಣ. ಅದ್ರ ಮೇಲ್ಗಡೆ ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೇವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ಎಣ್ಣೆಯನ್ನು ಕಾಯೋದಕ್ಕಿಟ್ಟಿದ್ನಲ್ಲ, ಅದರಲ್ಲಿ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು, ಬಿಸಿ ಎಣ್ಣೆಯನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದಿರ್ಬೇಕಿಲ್ಲಿ. ಅಜ್ವೈನನ್ನು ಸೇರಿಸ್ಕೊತಿದ್ದೀನಿ ಇಲ್ಲಿ. ಜೀರಿಗೆ, ಕಟ್ ಮಾಡಿರುವಂತಹ ಮೆಣಸಿನ್ಕಾಯಿ. ನಾವಿಲ್ಲಿ ಖಾರ ಜಾಸ್ತಿ ತಿನ್ನೋದ್ರಿಂದ ಮೆಣಸಿನ್ಕಾಯಿ ಜಾಸ್ತಿಯನ್ನು ಬಳಸ್ಕೊತಿದ್ದೀನಿ, ನಿಮ್ಗೆ ಬೇಕಾದಷ್ಟು ಹಾಕ್ಕೊಳ್ಳಿ ನೀವು. ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಆಗೋಷ್ಟು ಇಲ್ಲಿ ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಇವಾಗ ನೀರು ಹಾಕ್ತಾ ಕೈ ಆಡ್ಸೋಣ. ಮೊದಲಿಗೆ ಹಾಗೆ ಒಂದು ಸತಿ ಕೈ ಆಡ್ಸ್ಕೊಂಡು ನೋಡೋಣ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರನ್ನು ಸೇರಿಸ್ಕೊತಿದ್ದೀನಿ. ಸ್ವಲ್ಪ ಆದರೆ ಸಾಕು ಇಲ್ಲಿ ನೀರು. ಈರುಳ್ಳಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾನು ಇಲ್ಲಿ ನೀರನ್ನು ಜಾಸ್ತಿ ಬಳಸ್ಕೊತಿಲ್ಲ. ಈ ಬಜ್ಜಿಗೆ ಈರುಳ್ಳಿ ಜಾಸ್ತಿ ಆದ್ರೇ ರುಚಿ ಇಲ್ಲಿ, ಹಾಗಾಗಿ ನಾನು ಈರುಳ್ಳಿನೂ ಕೂಡ ಜಾಸ್ತಿ ಬಳಸ್ಕೊಂಡಿದ್ದೀನಿ. ನಿಮಗೆ ಕಾಣ್ಬೋದು ಕಡಲೆ ಹಿಟ್ಟು ಪ್ರಮಾಣ ಕಡಿಮೆ ಇದೆ, ಈರುಳ್ಳಿ ಪ್ರಮಾಣನೇ ಇಲ್ಲಿ ಜಾಸ್ತಿ ಇದೆ. ನೋಡಿ, ಇಷ್ಟು ಕರೆಕ್ಟಾಗಿ ಬಂದಿದೆ ಹದ ನಮಗೆ. ಇಷ್ಟು ಪ್ರಮಾಣದಲ್ಲಿ ನೀರಾದರೆ ಸಾಕು ನಮಗೆ. ಜಾಸ್ತಿ ಆದರೆ ಈರುಳ್ಳಿ ಬಜ್ಜಿ ಮೆತ್ತಗಾಗಿಬಿಡ್ತಾವು. ಹಾಗಾಗಿ ನಾನು ನೀರನ್ನು ಜಾಸ್ತಿ ಬಳಸ್ಕೊಂಡಿಲ್ಲ ಇಲ್ಲಿ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದು ಎಣ್ಣೆ ಕೂಡ ಕಾದಿದೆ ಇವಾಗ. ಇವಾಗ ಒಂದೊಂದೇ ಬಜ್ಜಿಯನ್ನು ಬಿಡೋಣ.
ಎಣ್ಣೆಯನ್ನು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ನಾನು ಎಲ್ಲ ಬಜ್ಜಿಯನ್ನು ಕೂಡ ಉಲ್ಟಾ ಮಾಡಿ ಹಾಕಿದ್ದೀನಿ. ಇಷ್ಟು ಕಲರ್ ಬಂದರೆ ಸಾಕು. ಇವಾಗ ನಾನಿಲ್ಲಿ ಎಲ್ಲ ಬಜ್ಜಿಗಳನ್ನು ಬಿಟ್ಕೊಂಡು ತಕ್ಕೊಂಬರ್ತೇನೆ. ನೋಡಿ ವೀಕ್ಷಕರೇ, ನಾನಿಲ್ಲಿ ಉತ್ತರ ಕರ್ನಾಟಕದ special ಬೆಳ್ಳುಳ್ಳಿ ಚುರುಮರಿ ಹಾಗೂ ಈರುಳ್ಳಿ ಬಜ್ಜಿಯನ್ನು ಮಾಡಿದ್ದೇನೆ. ಈ ಥರ ನಾನು ಸರ್ವ್ ಮಾಡಿದ್ದೇನೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.